ಸದ್ಧರ್ಮ ಸಂಯುಕ್ತ ಬಂಧುಗಳೇ, ಈ ದಿನ ಶಿವಮೊಗ್ಗ ಜಿಲ್ಲೆಯ ಭಗವಾನ್ ಶ್ರೀ ಆದಿನಾಥ ತೀರ್ಥಂಕರರ ಜಿನಮಂದಿರದಲ್ಲಿ ಮಾನಸ್ತಂಭೋಪರಿ ಚೌವೀಸ ತೀರ್ಥಂಕರರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಬಹಳ ವೈಭವದಿಂದ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೊಂಬುಜ ಮಠದ ಪರಮಪೂಜ್ಯ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರು ಈ ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡಿಕೊಂಡು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಮಾರ್ಗದರ್ಶನವನ್ನು ನೀಡ್ತಾ ಹಲವಾರು ದಿನಗಳಿಂದ ಇದೇ ಕ್ಷೇತ್ರದಲ್ಲಿ ಇದ್ದು ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಬಹಳ ವೈಭವದಿಂದ ನೆರವೇರಲಿಕ್ಕೆ ಕಾರಣರಾಗಿದ್ದಾರೆ ಅಂಥೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಪರಮಪೂಜ್ಯ ಸ್ವಸ್ತಿಶ್ರೀ ಭಟ್ಟಾಕಲಂಕ ಭಟ್ಟಾರಕ ಮಹಾಸ್ವಾಮಿಗಳವರು ಕೂಡ ರಾಜ್ಯಾದ್ಯಂತ ಹಾಗೆ ರಾಜ್ಯದ ಹೊರಭಾಗದಲ್ಲಿ ದೇಶಾದ್ಯಂತ ಪ್ರತಿಷ್ಠೆ ಪಂಚಕಲ್ಯಾಣವನ್ನು ಮಾಡುವ ಮೂಲಕ ಪಂಚಕಲ್ಯಾಣವನ್ನು ಬಹಳ ವೈಶಿಷ್ಟ್ಯಪೂರ್ಣವಾಗಿ ಬಹಳ ವಿಶೇಷವಾಗಿ ಮಾಡುವ ಮೂಲಕ ಖ್ಯಾತಿಯನ್ನು ಪಡೆದಂಥವರು. ಹಾಗೆ ನಮ್ಮ ಪೂರ್ವಾಶ್ರಮದ ಗುರುಗಳು ಕೂಡ ಹೌದು, ಹೊಂಬುಜ ಮತ್ತು ಸೋಂದ ಮಠದ ಸ್ವಾಮಿಗಳವರು. ಅವರಿಬ್ಬರ ಒಂದು ನೇತೃತ್ವ ಮಾರ್ಗದರ್ಶನದಲ್ಲಿ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಬಹಳ ಯಶಸ್ವಿಯಾಗಿ, ಬಹಳ ಭವ್ಯವಾಗಿ, ಬಹಳ ನಿರ್ವಿಘ್ನವಾಗಿ ನೆರವೇರ್ತಾ ಇದೆ. ಅದೇ ರೀತಿಯಾಗಿ ಹಿರಿಯರಾದಂತಹ ಪರಮಪೂಜ್ಯ ಸ್ವಸ್ತಿಶ್ರೀ ಭಾನುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರು ಕೂಡ ಈ ಒಂದು ಪಂಚಕಲ್ಯಾಣದಲ್ಲಿ ತಮ್ಮ ಸಾನ್ನಿಧ್ಯವನ್ನು ವಹಿಸಿ ಅಪಾರವಾದಂತಹ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಹಾಗೆ ಹತ್ತಿರದ ನರಸಿಂಹರಾಜಪುರ ಮಠದ ಪರಮಪೂಜ್ಯ ಸ್ವಸ್ತಿ ಶ್ರೀ ಸ್ವಸ್ತಿಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಮಹಾಸ್ವಾಮಿಗಳವರು ಕೂಡ ನಿನ್ನೆಯಿಂದಲೂ ಈ ಒಂದು ಕ್ಷೇತ್ರದಲ್ಲಿದ್ದು ತಮ್ಮ ಸಾನ್ನಿಧ್ಯವನ್ನು ದಯಪಾಲಿಸಿ ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಹಾಗೆ ಆಶೀರ್ವಾದವನ್ನು ನೀಡುವ ಮೂಲಕ ಎಲ್ಲ ಸ್ವಾಮೀಜಿಯವರು ಈ ಒಂದು ಭವ್ಯ ಪಂಚಕಲ್ಯಾಣ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂಥೇಳಿ ಹೇಳ್ಬೋದು. ಹಾಗೆ ಈ ಸಂದರ್ಭದಲ್ಲಿ ಅರಹಂತಗಿರಿಯ ಪರಮಪೂಜ್ಯ ಧವಲಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಹಾಗೆ ಕನಕಗಿರಿಯ ಭುವನಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರನ್ನು ಕೂಡ ಸ್ಮರಿಸಬೇಕಾದಂಥದ್ದು. ಯಾಕಂದರೆ ಈ ಒಂದು ಶಿವಮೊಗ್ಗ ಜಿಲ್ಲೆ ಅಥವಾ ಈ ಶಿವಮೊಗ್ಗದ ಒಂದು ನಗರ ಪ್ರದೇಶದಲ್ಲಿ ಒಂದು ಜಿನಮಂದಿರ ಸ್ಥಾಪನೆ ಆಗಲಿಕ್ಕೆ ಮೂಲ ಕಾರಣ ಧವಲಕೀರ್ತಿ ಸ್ವಾಮೀಜಿಯವರು ಹಾಗೆ ಭುವನಕೀರ್ತಿ ಸ್ವಾಮೀಜಿಯವರು ಅಂತ ಹೇಳಿ ಹೇಳ್ಬೋದು. ಹಾಗೆ ಈ ಸಂದರ್ಭದಲ್ಲಿ ಅವರನ್ನು ಕೂಡ ಭಕ್ತಿಪೂರ್ವಕವಾಗಿ ನೆನಪಿಸ್ಕೊಳ್ತಾ ಹಾಗೆ ಅವರಿಗೂ ಕೂಡ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಸದ್ಧರ್ಮ ಸಮ್ಯಕ್ತ ಬಂಧುಗಳೇ, ನಿನ್ನೆಯಿಂದ ಈ ಒಂದು ಶಿವಮೊಗ್ಗ ನಗರದಲ್ಲಿ ಬಹಳ ವೈಭವದಿಂದ ಪಂಚಕಲ್ಯಾಣ ನೆರವೇರ್ತಾ ಇದೆ. ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇರಬೇಕು. ತಾವೆಲ್ಲರೂ ಕೂಡ ಮುಂದೆ ಆಗ್ತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಕಾತುರರಾಗಿದ್ದೀರಾ, ಕಾಯ್ತಾ ಇದ್ದೀರಾ ಅಂಥೇಳಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಒಂದು ಸ್ವಲ್ಪ ವಿಷಯಗಳನ್ನು ಮಾತಾಡಿಕೊಂಡು ನಮ್ಮ ಮಾತುಗಳನ್ನು ಮುಗಿಸ್ತೇವೆ. ಹಾಗೆ ಈ ಒಂದು ಶಿವಮೊಗ್ಗ ನಗರದಲ್ಲಿ ಲಘು ಪಂಚಕಲ್ಯಾಣ ಅಂದರೆ ಪಂಚಕಲ್ಯಾಣದಲ್ಲಿ ಯಾವುದೇ ಒಂದು ಪೂಜೆಯಲ್ಲಿ ಮೂರು ರೀತಿಯಾದಂಥದ್ದು ಬರ್ತದೆ. ಪಂಚಕಲ್ಯಾಣ ಅಂದರೆ ಬಹಳ ವಿಶೇಷವಾಗಿ ಹದಿನೈದು ದಿನ ಮಾಡ್ತಕ್ಕಂಥದ್ದು ಕೂಡ ಇದೆ. ಹಾಗೆ ಒಂದು ಮಧ್ಯಮ ಅಂತಂದರೆ ಐದು ದಿನ ಪಂಚಕಲ್ಯಾಣ ನಾವೇನು ಮಾಡ್ತೀವಿ, ಹಾಗೆ ಈಗ ಮೂರು ದಿನ ಮಾಡ್ತಕ್ಕಂಥದ್ದಕ್ಕೆ ಲಘು ಪಂಚಕಲ್ಯಾಣ ಅಂಥೇಳಿ ಹೇಳಲಾಗ್ತದೆ. ಎಲ್ಲ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಪಂಚಕಲ್ಯಾಣದಲ್ಲಿ ಯಾವುದೇ ಒಂದು ವಿಧಿಯಲ್ಲಿ ಲೋಪ ಆಗದೆ ಎಲ್ಲ ವಿಧಿಪೂರ್ವಕವಾಗಿ ಪಂಚಕಲ್ಯಾಣವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ನಿನ್ನೆಯಿಂದ ಕೂಡ ತಾವೆಲ್ಲರೂ ಕೂಡ ಭವ್ಯ ಜೀವಿಗಳು ಈ ಪಂಚಕಲ್ಯಾಣದಲ್ಲಿ ನೆರವೇರ್ತಕ್ಕಂತಹ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡಿದ್ರಿ. ನಿನ್ನೆ ದಿನ ಆ ಒಂದು ಭಗವಂತರ ಒಂದು ಆತ್ಮ ಆ ಜಿನ ಮಾತೆಯ ಒಂದು ಗರ್ಭದಲ್ಲಿ ಬಂದು ಸೇರ್ತಕ್ಕಂಥದ್ದು, ಅದಕ್ಕೆ ಗರ್ಭಾವತರಣ ಕಲ್ಯಾಣ ಅಂತಕ್ಕಂಥ ವಿಷಯವನ್ನು ಹೇಳಲಾಗ್ತದೆ. ಹಾಗೆ ನಿನ್ನೆ ದಿನ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಆ ಎಲ್ಲ ಕಾರ್ಯಕ್ರಮವನ್ನು ಕೂಡ ಸೋಲ ಸ್ವಪ್ನ ಇರ್ಬೋದು, ಹಾಗೆ ಮಾತೆಯ ಗರ್ಭದಲ್ಲಿ ಬಂದು ಆ ಒಂದು ಆತ್ಮ ಸೇರ್ತಕ್ಕಂಥದ್ದು, ಹಾಗೆ ಆ ಒಂದು ಗರ್ಭಶೋಧನೆ ಎಲ್ಲ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಹಾಗೆ ಈ ದಿನ ಬೆಳಗ್ಗೆ ಆ ಭಗವಂತರ ಜನ್ಮ ಆಗ್ತಕ್ಕಂಥದ್ದು, ಜಿನ ಮಾತೆಯ ಗರ್ಭದಿಂದ ಆ ಭಗವಂತರ ಜನ್ಮ ಆಗುವಂಥದ್ದು, ಹಾಗೆ ಆ ಒಂದು ಸೌಧರ್ಮೇಂದ್ರ ಜಿನ ಮಾತೆಯ ಒಂದು ಜಿನ ಭಗವಂತನ ಆ ಬಾಲಕಾವಸ್ಥೆಯ ಭಗವಂತನನ್ನು ತೆಗೆದುಕೊಂಡು ಹೋಗಿ ಆ ಒಂದು ಸುಮೇರು ಪರ್ವತದ ಮೇಲೆ ಪಾಂಡುಕಶಿಲೆ ಮೇಲಿಟ್ಟು ಆ ಒಂದು ಜನ್ಮಾಭಿಷೇಕ ಮಾಡ್ತಕ್ಕಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಹಾಗೆ ಸಂಜೆಯ ಸಮಯದಲ್ಲಿ ಭಗವಂತರ ಒಂದು ರಾಜ್ಯಾಭಿಷೇಕ ಕಾರ್ಯಕ್ರಮ, ಹಾಗೆ ಅವರ ಬಾಲ್ಯ ಹೇಗಿತ್ತು, ಅವರ ಯೌವನಾವಸ್ಥೆ ಹೇಗಿತ್ತು, ಹಾಗೆ ಅವರು ರಾಜರಾದ ಮೇಲೆ ಹೇಗಿದ್ದರು ಅಂತಕ್ಕಂಥ ವಿಚಾರಗಳನ್ನು ತಾವೆಲ್ಲರೂ ಕೂಡ ತಿಳ್ಕೊಂಡ್ರಿ. ಹಾಗೆ ಸಂಜೆಯ ಸಮಯದಲ್ಲಿ ಆ ಭಗವಂತರು ಆ ಆದಿನಾಥ ಭಗವಾನರ ಒಂದು ದೀಕ್ಷಾ ಕಲ್ಯಾಣವನ್ನು ಕೂಡ ತಾವೆಲ್ಲರೂ ಕೂಡ ವೀಕ್ಷಣೆಯನ್ನು ಮಾಡಿದ್ರಿ. ಹಾಗೆ ಈ ಏನು ಒಂದು ಗರ್ಭ ಇರ್ಬೋದು ಅಥವಾ ಜನ್ಮ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಸಾಮಾನ್ಯ ಮನುಷ್ಯನ ಜೀವದಲ್ಲೂ ಕೂಡ ಜೀವನದಲ್ಲೂ ಕೂಡ ಆಗ್ತದೆ, ಹೌದಾ? ಹಾಗೆ ದೀಕ್ಷೆ ಅಂತಕ್ಕಂಥದ್ದು ಸಾಮಾನ್ಯ ನಮ್ಮಗಳ ಜೀವನದಲ್ಲೂ ಆಗಿದೆ, ಹಾಗೆ ಒಂದು ಮುನಿಗಳ ಜೀವನದಲ್ಲೂ ಆಗ್ತದೆ. ಆದರೆ ಇದಕ್ಕೆ ಈ ಐದು ವಿಶೇಷತೆಗಳಿಗೆ ಕಲ್ಯಾಣ ಅಂತ ಯಾಕೆ ಹೇಳ್ತಾರೆ, ಹೌದಾ? ನಾವು ಕೂಡ ಗರ್ಭದಲ್ಲಿ ಬರ್ತೀವಿ, ನೀವೆಲ್ಲರೂ ಕೂಡ ಗರ್ಭದಲ್ಲಿ ಬರ್ತೀರಿ. ನಿಮಗೆ ಯಾಕೆ ಗರ್ಭಾವತರಣ ಕಲ್ಯಾಣ ಅಂತ ಹೇಳಿ ಹೇಳೋದಿಲ್ಲ? ನಿಮಗೆ ಯಾಕೆ ಜನ್ಮ ಕಲ್ಯಾಣ ಅಂತ ಹೇಳೋದಿಲ್ಲ, ಹೌದಾ? ಹಾಗೆ ಮುನಿಗಳು ದೀಕ್ಷೆಯನ್ನು ತಗೊಳ್ತಾರೆ, ಅವರಿಗೆ ದೀಕ್ಷಾ ಕಲ್ಯಾಣ ಅಂತ ಯಾಕೆ ಹೇಳೋದಿಲ್ಲ? ನೀವೆಲ್ಲ ಪತ್ರಿಕೆ ನೋಡಿರ್ತೀರಿ, ಅದರ ಮುನಿಗಳ ದೀಕ್ಷೆ ಆಗ್ಬೇಕಾದ್ರೆ ದೀಕ್ಷಾ ಮಹಾ ಮಹೋತ್ಸವ ಅಂತ ಹಾಕಿರ್ತಾರೆ, ದೀಕ್ಷಾ ಮಹೋತ್ಸವ ಅಂತ ಹಾಕಿರ್ತಾರೆ. ದೀಕ್ಷಾ ಕಲ್ಯಾಣ ಅಂತೇಳಿ ಯಾಕೆ ಹಾಕೋದಿಲ್ಲ? ಆ ಯಾಕೆ ಹಾಕೋದಿಲ್ಲ? ಹಾಗೆ ಯಾಕೆ ಅಂದರೆ ತೀರ್ಥಂಕರರಿಗೆ ಮತ್ತೆ ನಮ್ಮ ಒಂದು ಜೀವನದಲ್ಲಿ ಬಹಳ ಅಪಾರವಾದಂತಹ ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸಗಳು ಇರ್ತದೆ. ಯಾಕೆ ಒಂದು ತೀರ್ಥಂಕರರ ಈ ಐದು ಘಟನೆಗಳಿಗೆ ಕಲ್ಯಾಣ ಅಂತ ಹೇಳಿ ಹೇಳ್ತಾರಂತಂದರೆ, ಆ ಒಂದು ತೀರ್ಥಂಕರರ ಒಂದು ಆತ್ಮ ಏನಿರ್ತದೆ ಅಥವಾ ಆ ತೀರ್ಥಂಕರರು ಏನಿರ್ತಾರೆ, ಸಕಲ ಜೀವಿಗಳಿಗೆ, ಈ ಒಂದು ಲೋಕದಲ್ಲಿರ್ತಕ್ಕಂತಹ ಸಕಲ ಜೀವಿಗಳಿಗೂ ಕೂಡ ಕಲ್ಯಾಣವನ್ನು ಮಾಡ್ತಕ್ಕಂಥವ್ರು. ಆ ಒಂದು ತೀರ್ಥಂಕರರು ಸಕಲ ಜೀವಿಗಳಿಗೂ ಕಲ್ಯಾಣವನ್ನು ಮಾಡ್ತಕ್ಕಂಥವ್ರು, ಹಾಗೆ ಕಲ್ಯಾಣವನ್ನು ಬಯಸುವಂಥವ್ರು. ಹಾಗಾಗಿ ಅವರ ಒಂದು ಜೀವನದ ಈ ಘಟನೆಗಳಿಗೆ ಕಲ್ಯಾಣ ಅಂಥೇಳಿ ಹೇಳಲಾಗ್ತದೆ. ಹಾಗೆ ಆ ಒಂದು ತೀರ್ಥಂಕರರ ಆ ಭವ ಏನಿದೆ ಅಥವಾ ಆ ತೀರ್ಥಂಕರರ ಜನ್ಮ ಏನಿರ್ತಕ್ಕಂಥದ್ದು ಅದು ಕೊನೆಯ ಜನ್ಮವಾಗಿರ್ತದೆ, ಹೌದಾ? ನಾವು ಈ ಭವದಲ್ಲಿ ಹುಟ್ಟಿದ್ರೆ ಮತ್ತೆ ಮುಂದಿನ ಇನ್ನೊಂದು ಯಾವುದೋ ಭವದಲ್ಲಿ ಬೇರೆ ಇನ್ನೊಂದೇನೋ ಆಗಿ ಹುಟ್ಟುತ್ತೀವಿ. ಆದರೆ ತೀರ್ಥಂಕರರ ಆ ಜನ್ಮ ಅಂತಕ್ಕಂಥದ್ದು ಏನಿರ್ತದೆ ಅದೇ ಒಂದು ಕೊನೆಯ ಭವ ಆಗಿರ್ತದೆ, ಹಾಗೆ ಅದೇ ಕೊನೆಯ ಜನ್ಮ ಅಂತ ಕೂಡ ಹೇಳ್ಬೋದು. ಹಾಗೆ ಈ ತೀರ್ಥಂಕರರ ಐದು ಕಲ್ಯಾಣದ ಒಂದು ಸಂದರ್ಭದಲ್ಲಿ ಈ ದಿನ ಬೆಳಗ್ಗೆ ನಮ್ಮ ಎನ್ ಆರ್ ಪುರ ಸ್ವಾಮೀಜಿಯವರು ಕೂಡ ಹೇಳಿದರು, ಈ ಲೋಕದಲ್ಲಿರ್ತಕ್ಕಂತಹ ಒಂದು ಏನು ನರಕದಲ್ಲಿರ್ತಕ್ಕಂತಹ ಜೀವಿಗಳಿಗೂ ಕೂಡ ಆ ಒಂದು ಕಲ್ಯಾಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ಷಣಕ್ಕಾದರೂ ಅವರಿಗೆ ಸುಖ ಅಂತಕ್ಕಂಥದ್ದು ಬರ್ತದೆ ಅಂತೆ. ನರಕದಲ್ಲಿ ಯಾವಾಗಲೂ ಕೂಡ ದುಃಖ, ನೋವು, ಸಂಕಟ, ಕಷ್ಟ ಅಂತದೇ ಇರ್ತದೆ. ಅವರಿಗೆ ಯಾವಾಗಲೂ ಕೂಡ ನೋವೇ ಇರ್ತದೆ, ಅವರಿಗೆ ಸುಖ ಅನ್ನೋದು ಏನು ಅನ್ನೋದೇ ಗೊತ್ತಿರೋದಿಲ್ಲ. ಅಂತಹ ಒಂದು ಜೀವಿಗಳಿಗೂ ಕೂಡ ಆ ಒಂದು ನರಕದಲ್ಲಿಯೂ ಕೂಡ ಆ ಒಂದು ಭಗವಂತರ ಈ ಐದು ಕಲ್ಯಾಣ ಆಗ್ತಕ್ಕಂತಹ ಸಂದರ್ಭದಲ್ಲಿ ಅವರಿಗೂ ಕೂಡ ಆ ಒಂದು ಸಂತೃಪ್ತಿ ಅಥವಾ ಒಂದು ಕ್ಷಣ ಮಾತ್ರಕ್ಕಾದರೂ ಒಂದು ಸುಖ ಅಂತಕ್ಕಂಥದ್ದು ಸಿಗ್ತದೆ ಅಂತ ಹೇಳಿ ಹೇಳಲಾಗ್ತದೆ. ಹಾಗೆ ಈ ಒಂದು ಐದು ಕಲ್ಯಾಣ ಆಗುವಂತಹ ಒಂದು ಸಂದರ್ಭದಲ್ಲಿ ಆ, ನಮ್ಮೆಲ್ಲ ಜೀವಿಗಳಿಗೂ ಕೂಡ ಬಹಳ ಅನುಕೂಲಗಳಾಗ್ತದೆ. ಒಂದು ಆಧ್ಯಾತ್ಮಿಕ ಅನುಕೂಲ ಆಗ್ತದೆ. ಆ, ಆಧ್ಯಾತ್ಮಿಕ ಅಂತಂದರೆ ಅದರಲ್ಲಿ ಭಗವಂತರಿಂದ ನಾವು ಉಪದೇಶಗಳನ್ನು ಕೇಳ್ತೀವಿ, ಹಾಗೆ ಭಗವಂತರ ಸಮೋಷಣದಿಂದ ಉಪದೇಶವನ್ನು ಕೇಳ್ತೀವಿ. ಅದೇ ರೀತಿಯಾಗಿ ಆರ್ಥಿಕ ಅನುಕೂಲ ಕೂಡ ಆಗ್ತದೆ. ಭಗವಂತರ ಜನ್ಮ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಭಗವಂತರು ಗರ್ಭದಲ್ಲಿ ಬಂದಂತಹ ಸಂದರ್ಭದಲ್ಲಿ ತಿಂಗಳುಗಟ್ಟಲೆ ರತ್ನವೃಷ್ಟಿಯನ್ನು ಮಾಡ್ತಾನೆ. ಯಾರು? ಸೌಧರ್ಮೇಂದ್ರನ ಆಜ್ಞೆಯಂತೆ ಕುಬೇರ ಲಕ್ಷ ಕೋಟಿಗಟ್ಟಲೆ ಮೂರುವರೆ ಕೋಟಿ ಮುತ್ತು ರತ್ನಗಳನ್ನು ರತ್ನಗಳನ್ನು ಪ್ರತಿದಿನ ಸುರಿಸುವುದರಿಂದ ಮನುಷ್ಯನ ಒಂದು ಜೀವಿಗಳ ಆರ್ಥಿಕ ಸ್ಥಿತಿಯು ಕೂಡ ಒಂದು ಉದ್ಧಾರ ಆಗ್ತಾ ಹೋಗ್ತದೆ. ಹಾಗೆ ಆ ಒಂದು ಸಕಲ ಜೀವಿಗಳ ಶಾರೀರಿಕ ಶಾರೀರಿಕ ಸುಖ ಕೂಡ ವೃದ್ಧಿ ಆಗ್ತಾ ಹೋಗ್ತದೆ. ಯಾಕೆ ಅಂತಂದರೆ ಆ ಒಂದು ತೀರ್ಥಂಕರರ ಈ ಐದು ಕಲ್ಯಾಣದ ಒಂದು ಸಂದರ್ಭದಲ್ಲಿ ಯಾವುದೇ ದುಃಖ ಅಂತಕ್ಕಂಥದ್ದು ಇರೋದಿಲ್ಲ, ಯಾವುದೇ ಒಂದು ಜಗಳ ಅಂತಕ್ಕಂಥದ್ದು ಇರೋದಿಲ್ಲ, ಯಾವುದೇ ಒಂದು ನೋವು ಅಂತಕ್ಕಂಥದ್ದು ಇರೋದಿಲ್ಲ. ಹಾಗೆ ಈ ಐದು ಕಲ್ಯಾಣದ ಸಂದರ್ಭದಲ್ಲಿ ಯಾವ ಜೀವಿಗೂ ಕೂಡ ಕಷ್ಟ ಇರ್ಬೋದು, ದುಃಖ ಇರ್ಬೋದು, ನೋವಿರ್ಬೋದು, ಇದು ಯಾವುದು ಕೂಡ ಆಗೋದೇ ಇಲ್ಲ. ಹಾಗಾಗಿ ಅವರ ಆ ಜೀವಿಗಳ ಶರೀರವೂ ಕೂಡ ಸುಖವಾಗಿರ್ತದೆ ಅಂಥೇಳಿ ಹೇಳ್ತಾರೆ. ಹಾಗಾಗಿ ಈ ಎಲ್ಲ ವಿಶೇಷತೆಗಳಿಂದಲೇ ಆ ಒಂದು ತೀರ್ಥಂಕರರ ಈ ಐದು ಘಟನೆಗಳಿಗೆ ಕಲ್ಯಾಣ ಅಂಥೇಳಿ ಹೇಳಲಾಗ್ತದೆ. ಹಾಗೆ ಈ ಒಂದು ಪಂಚಕಲ್ಯಾಣಗಳು ಬಹಳ ವೈಭವದಿಂದ ನೆರವೇರ್ತಾ ಇದೆ. ಹಾಗೆ ಈ ಪಂಚಕಲ್ಯಾಣವನ್ನು ನಾವು ಯಾವುದಕ್ಕೆ ಯಾವುದಕ್ಕೆ ಮಾಡ್ತೀವಿ? ಒಂದು ಕಲ್ಲಿನ ಮೂರ್ತಿಗೆ ಮಾಡ್ತೀವಿ, ಹೌದಾ? ಒಂದು ಕಲ್ಲಿನ ಒಂದು ಶಿಲೆಗೆ, ಒಂದು ಶಿಲೆಯ ಮೇಲೆ ಮಾಡ್ತೀವಿ. ಆ ಒಂದು ಶಿಲೆಗೆ ಒಂದು ಗುಣಗಳನ್ನು ಹಾಕ್ತೀವಿ, ಆ ಶಿಲೆಗೆ ಒಂದು ಸಂಸ್ಕಾರವನ್ನು ನೀಡಲಾಗ್ತದೆ. ಈ ಐದು ಪಂಚಕಲ್ಯಾಣದ ಸಂಸ್ಕಾರವನ್ನು, ಈ ಪಂಚಕಲ್ಯಾಣದ ಒಂದು ಗುಣವನ್ನು ಆ ಒಂದು ಕಲ್ಲಿನಲ್ಲಿ ತುಂಬಿಸೋದ್ರಿಂದ ಅದು ಪೂಜನೀಯವಾಗ್ತದೆ. ಈಗ ಸಾಮಾನ್ಯ ಯಾವುದೋ ಒಂದು ಕಲ್ಲನ್ನು ತಂದು ಅದನ್ನು ನೀವು ಪೂಜೆ ಮಾಡಿ ಅಂದರೆ ಮಾಡ್ತೀರಾ? ನೀವು ಯಾರು ಕೂಡ ಒಪ್ಪೋದೇ ಇಲ್ಲ, ಹೌದಾ? ಆದರೆ ಅದಕ್ಕೊಂದು ಪಂಚಕಲ್ಯಾಣ, ಅದಕ್ಕೆ ಆ ತೀರ್ಥಂಕರರ ಗುಣಗಳನ್ನು ಸಂಸ್ಕಾರ ಮುಖಾಂತರ, ಒಂದು ಈ ಒಂದು ವಿಧಿವಿಧಾನಗಳ ಮುಖಾಂತರ ಆ ಗುಣಗಳನ್ನು ಆ ಒಂದು ಶಿಲೆಯಲ್ಲಿ ತುಂಬಿಸಿದಾಗ ಏನಾಗ್ತದೆ? ಅದು ಪೂಜನೀಯವಾಗ್ತದೆ. ಹಾಗಾಗಿ ಏನು ಅಂತಂದರೆ, ನಾವು ಯಾವ ಆರಾಧಕರು? ಮೂರ್ತಿಯ ಆರಾಧಕರಲ್ಲ ನಾವು, ಹೌದಾ? ಮೂರ್ತಿಯ ಪೂಜಕರ ಅಲ್ಲ ನಾವೇನು? ನಾವು ಗುಣಗಳ ಪೂಜಕರು. ಆ ತೀರ್ಥಂಕರರಲ್ಲಿ ಇರ್ತಕ್ಕಂತಹ ಗುಣಗಳ ಪೂಜಕರಾಗಿರ್ತೀವಿ. ಹಾಗೆ ನಮ್ಮ ಶ್ರವಣಬೆಳಗೊಳದಲ್ಲಿ ಎಲ್ಲ ಸಾಮಾನ್ಯ ಜನಗಳು ಬರ್ತಾರೆ. ಬಂದು ಆ ಮಠದ ಬಸದಿಯಲ್ಲಿ ಇರುವ ಚಂದ್ರನಾಥ ಸ್ವಾಮಿಯ ಚಂದ್ರನಾಥ ಸ್ವಾಮಿಯ ದರ್ಶನವನ್ನು ಮಾಡಿ ಕೇಳ್ತಾರೆ, ಸ್ವಾಮೀಜಿ ಈ ಮೂರ್ತಿಯಲ್ಲಿ ಎಷ್ಟು ಬಂಗಾರ ಇದೆ, ಇದು ಭಾಳ ಹೊಳಿತದೆ, ಇದು ಇದರಲ್ಲಿ ಎಷ್ಟು ಬಂಗಾರ ಇದೆ ಅಂತ ಹೇಳಿ ಕೇಳ್ತಾರೆ. ಹಾಗೆ ನಾವು ಭಗವಂತರ ದರ್ಶನ ಮಾಡ್ಬೇಕಾ ಮಾಡಬೇಕಾದ್ರೆ ಎಷ್ಟು ಬಂಗಾರ ಇದೆ ಅಂತ ನೋಡಿ ಮಾಡ್ಬೇಕಾ, ಅಥವಾ ಆ ಒಂದು ಮೂರ್ತಿಯಲ್ಲಿರ್ತಕ್ಕಂತಹ ಭಗವಂತನಲ್ಲಿರ್ತಕ್ಕಂತಹ ಗುಣಗಳನ್ನು ನೋಡಿ ನಾವು ಭಗವಂತರ ದರ್ಶನ ಮಾಡಬೇಕಾ?
ಆ ಗುಣಗಳನ್ನು ನೋಡಿ ಮಾಡ್ಬೇಕು, ಹೌದಾ? ಹಾಗೆ ನಮ್ಮ ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಏನು ಗುಣಗಳ ಆರಾಧಕರಾಗಿರ್ತೀವಿ. ಸಾಮಾನ್ಯ ಮನುಷ್ಯರುಗಳು ಕೂಡ ನಾವೇನು ಮಾಡ್ತೀವಿ, ಈಗೆಲ್ಲ ಒಂದು ಹೊರಗಡೆ ಒಂದು ಸೇಬು ಹಣ್ಣನ್ನು ಖರೀದಿ ಮಾಡಬೇಕು ಅಂತ ಹೋಗ್ತೀವಿ. ಈಗ ಅಂಗಡಿಯವನಿಗೆ ಒಂದು ಸೇಬು ಹಣ್ಣು ಅಂತ ಹೇಳಿ ಕೇಳ್ತೀವಿ, ಸೇಬು ಹಣ್ಣು ಕೊಡಪ್ಪ ಅಂತ ಹೇಳಿ. ಅವ್ನು ಕೊಟ್ಟಿದ್ದನ್ನು ತಗೊಂಬರ್ತೀರಾ ನೀವು? ಹಾಂ, ಸೇಬು ಅನ್ನೋದೇನು ಒಂದು ವಸ್ತು, ಆದರೆ ಅವನು ಕೊಟ್ಟಿದ್ದನ್ನು ತಗೊಂಬರೋದಲ್ಲ. ಅದನ್ನು ನೀವೇನು ಮಾಡ್ತೀರಿ, ನೋಡ್ತೀರಿ, ಅದರಲ್ಲಿ ಏನು ವಿಶೇಷತೆ ಇದೆ, ಚೆನ್ನಾಗಿದೆಯೋ ಹುಳುಕಾಗಿದೆಯೋ ಇಲ್ವೋ, ಅದರ ಸೇಬುವಿನಲ್ಲಿರ್ತಕ್ಕಂತಹ ಗುಣಗಳನ್ನು ನೀವು ಪರಿಶೀಲನೆ ಮಾಡಿ ತರ್ತೀರಾ, ಹೌದಾ ಅಲ್ವಾ? ತಗೊಂಬರ್ತೀರಾ ಇಲ್ವಾ? ತರಕಾರಿ ತರಕ್ಕೆ ಹೋದಾಗ ಏನು ಮಾಡ್ತೀರಾ ಹೆಣ್ಮಕ್ಳೆಲ್ಲ? ಚೆನ್ನಾಗಿರೋದು ಆರಿಸ್ತೀರ, ಹೌದಾ? ಹಾಂ, ಅದರ ಗುಣಗಳನ್ನು ನೋಡ್ತೀರಿ. ಹಾಗಾಗಿ ನಾವು ಸ್ವಾಭಾವಿಕವಾಗಿಯೇ ನಾವೆಲ್ಲರೂ ಕೂಡ ಗುಣಗಳ, ನಾವೆಲ್ಲರೂ ಕೂಡ ಮನುಷ್ಯರು ಸ್ವಾಭಾವಿಕವಾಗಿಯೇ ಒಂದು ಗುಣಗಳ ಆರಾಧಕರಾಗಿರ್ತೀವಿ, ಗುಣಗಳ ಪೂಜಕರಾಗಿರ್ತೀವಿ. ಹಾಗೆ ನಾವೆಲ್ಲರೂ ಕೂಡ ಈಗ ಒಂದು ಬಸದಿಗೆ ಹೋಗ್ಬೇಕಾದ್ರೆ ಒಂದು ಬಂಗಾರದ ಕೆಲಸ ಮಾಡ್ತಕ್ಕಂಥವನು, ಬಂಗಾರದ ಕೆಲಸ ಮಾಡ್ತಕ್ಕಂಥವನು ಆ ಬಸದಿಗೆ ಹೋಗಿ ಭಗವಂತರ ದರ್ಶನ ಮಾಡಿದಾಗ ಏನು ಮಾಡ್ತಾನೆ, ಈ ಮೂರ್ತಿಯಲ್ಲಿ ಎಷ್ಟು ಬಂಗಾರ ಇರ್ಬೋದು ಅಂತೇಳಿ ಕ್ಯಾಲ್ಕುಲೇಷನ್ ಮಾಡ್ತಾನೆ. ಅದೇ ರೀತಿಯಾಗಿ ಒಂದು ಬಂಗಾರದ ವ್ಯಾಪಾರ ಮಾಡ್ತಕ್ಕಂಥವನು ಹೋಗಿ ಏನು ಮಾಡ್ತಾನೆ, ಭಗವಂತರನ್ನು ನೋಡಿ ಇದರಲ್ಲಿ ಇಷ್ಟು ಬಂಗಾರ ಇರ್ಬೋದು, ಇದನ್ನು ಮಾರಿದರೆ ಇಷ್ಟು ದುಡ್ಡು ಸಿಗ್ಬೋದು ಅಂಥೇಳಿ ಯೋಚನೆ ಮಾಡ್ತಾನೆ. ಆದರೆ ಒಬ್ಬ ಭಕ್ತ ಆದವನು ಏನು ಮಾಡ್ತಾನೆ, ಆ ಭಗವಂತನ ಆಕಾರ ನೋಡೋದಿಲ್ಲ, ವಿಕಾರ ನೋಡೋದಿಲ್ಲ, ಹೌದಾ? ಅವನು ಹೋಗಿ ಶ್ರದ್ಧಾ ಭಕ್ತಿಯಿಂದ ಆ ಭಗವಂತನ ಗುಣವನ್ನು ಸ್ತುತಿಸ್ತಾನೆ. ಹಾಗೆ ಒಬ್ಬ ಶಿಲ್ಪಿಕಾರ ಹೋದರೆ ಏನು ಮಾಡ್ತಾನೆ, ಒಬ್ಬ ಶಿಲ್ಪಿ, ಮೂರ್ತಿಯನ್ನು ಕೆತ್ತುವಂತಹ ಶಿಲ್ಪಿ ಅಥವಾ ಯಾರೋ ಒಬ್ಬ ಆರ್ಟಿಸ್ಟ್ ಹೋದಾಗ ಏನು ಮಾಡ್ತಾನೆ, ಭಗವಂತರ ಮೂಗು ಉದ್ದ ಆಗಿದೆ, ಭಗವಂತರ ಕಿವಿ ಸರಿಯಾಗಿಲ್ಲ, ಹೌದಾ? ಎಲ್ಲ ಯೋಚನೆ ಮಾಡ್ತೀರಾ ಇಲ್ವಾ ಹೋದವ್ರು ನೀವು? ಭಗವಂತರ ಕಾಲು ಉದ್ದ ಆಗಿದೆ, ಆ ಕೈ ಉದ್ದ ಆಗಿದೆ, ಬೆರಳುಗಳು ಹಿಂಗಿದೆ, ಹೌದಾ? ಹಾಗೆ ನಾವು ನಿಜವಾಗ್ಲೂ ಏನು ಮಾಡಬೇಕು, ಇದು ಯಾವ ದೋಷಗಳನ್ನು ಕೂಡ ನಾವು ನೋಡಬಾರ್ದು. ಭಗವಂತರ ಭಗವಂತಲ್ಲಿರ್ತಕ್ಕಂತಹ ಗುಣಗಳನ್ನಷ್ಟೇ ನಾವು ನೋಡಿ ಆ ಗುಣಗಳ ಒಂದು ಭಕ್ತಿಯನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಹಾಗೆ ಹೇಗೆ ನಾವು ಹೇಗಿರಬೇಕು ಅಂದರೆ ತಕ್ಕಡಿ ಥರ ಇರಬೇಕಂತೆ. ತಕ್ಕಡಿದ ಕೆಲಸ ಏನು, ಅದ್ರ ಮೇಲೆ ಏನಾದರೂ ತೂಕ ಇಟ್ಟರೆ ತೂಕ ಅಷ್ಟೇ ಹೇಳಬೇಕು, ಅದರ ಕ್ವಾಲಿಟಿ ಹೇಳಬಾರ್ದು, ಹೌದಾ? ಅದರ ಕೆಲಸ ಏನೋ ಅಷ್ಟೇ ಮಾಡಬೇಕು. ನಾವು ಒಬ್ಬ ಭಗವಂತನ ಭಕ್ತನಾಗಿ ನಾವೇನು ಮಾಡಬೇಕು, ಬಸದಿಗೆ ಹೋಗಿ ಭಗವಂತ ಗು ಭಗವಂತನ ಗುಣಗಳನ್ನಷ್ಟೇ ನೋಡಬೇಕು, ಹಾಗೆ ಭಗವಂತನ ಗುಣಗಳ ಭಕ್ತಿಯನ್ನಷ್ಟೇ ನಾವು ಮಾಡಬೇಕಾಗ್ತದೆ. ಹಾಗೆ ಆ ಭಕ್ತಿಯ ಸ್ತುತಿಯನ್ನು ಮಾಡಬೇಕು. ಅದೇ ರೀತಿಯಾಗಿ ನಾವು ಕೂಡ ಆ ಗುಣಗಳನ್ನು ನಮ್ಮಲ್ಲಿಯೂ ಕೂಡ ಬರಲಿ ಅಂಥೇಳಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ತತ್ವಾರ್ಥ ಸೂತ್ರದ ಮಂಗಳಾಚರಣೆಯಲ್ಲಿ ಏನು ಹೇಳ್ತಾರೆ, ಮೋ ಏನು ಮೋಕ್ಷ ಮಾರ್ಗಸ್ಯ ನೇತಾರಂ ಬೇತಾರಂ ಕರ್ಮಭೋಭೃತಾಂ ಜ್ಞಾತಾರಂ ಒಂದೇ ತದ್ಗುಣ ಲಬ್ಧೆಯೇ. ಏನು ಒಂದೇ ತದ್ಗುಣ ಲಬ್ಧೆಯೇ ಅಂದರೆ ನಿನ್ನಲ್ಲಿರ್ತಕ್ಕಂತಹ ಗುಣಗಳು ಕೂಡ ನನಗೆ ಬರುವಂತಾಗಲಿ ಅಂಥೇಳಿ ಹೇಳಲಾಗ್ತದೆ. ಹಾಗೆ ನಾವೆಲ್ಲರೂ ಕೂಡ ಏನು ಮಾಡಬೇಕು? ಬಸದಿಗೆ ಹೋದರೆ ಮೂರ್ತಿಯನ್ನು ದರ್ಶನ ಮಾಡಿದರೆ ಆ ಮೂರ್ತಿಯಲ್ಲಿರುವ ಲೋಪದೋಷವನ್ನು ಹುಡುಕ್ಬೇಕಾ? ಹಾಂ, ಅದು ಪಚ್ಚೆ ಕಲ್ಲಿಂದ ಮೂರ್ತಿ, ಅದು ತುಂಬ ಕಾಸ್ಟ್ಲಿ ಅಂತೆ, ಹೌದಾ? ಪಚ್ಚೆ ಕಲ್ಲಿನ ಮೂರ್ತಿ ತುಂಬ ಕಾಸ್ಟ್ಲಿ ಅಂತೆ, ಅದು ಕೆಂಪು, ಅದೇನೋ ಭಾಳ ಕಾಸ್ಟ್ಲಿ ಮೂರ್ತಿ ಅಂತೆ, ಅದನ್ನು ನೋಡಬಾರ್ದು. ಭಗವನ್ ಭಗವಂತನಲ್ಲಿರ್ತಕ್ಕಂತಹ ಗುಣಗಳನ್ನು ನಾವು ನೋಡ್ಬೇಕು. ಆದರೆ ಭಗವಂತನ ಗುಣಗಳು ನಮಗೆ ಕಾಣಿಸ್ತದ? ಭಗವಂತನ ಗುಣಗಳನ್ನು, ಭಗವಂತನ ಶಕ್ತಿಯನ್ನು ನಾವು ಅನುಭವಿಸ್ಬೇಕು. ಹೇಗೆ ಒಂದು ಹೂವಿನಲ್ಲಿ ಹೂವಿನ ಪರಿಮಳ, ಹೂವಿನ ಪರಿಮಳ ನಮಗೆ ಕಾಣಿಸುತ್ತಾ? ಆ ಆದ್ರೆ ನಮಗೆ ಗೊತ್ತಾಗತ್ತಲ್ವಾ? ಒಂದು ಸಾಮಾನ್ಯವಾಗಿ ಇಲ್ಲಿ ಪಕ್ಕದಲ್ಲಿ ಮಲ್ಲಿಗೆ, ಒಂದು ದುಂಡು ಮಲ್ಲಿಗೆ ಹೂವಿಟ್ಟಿದ್ದಾರೆ ಅಂದರೆ ನಾವು ಅದು ನೋಡದಿದ್ರು ಕೂಡ ಇಲ್ಲಿ ದುಂಡು ಮಲ್ಲಿಗೆ ಇದೆ ಅಂಥೇಳಿ ಅದರ ಒಂದು ಗುಣ, ಅದರ ಒಂದು ಗುಣ ನಮಗೆ ಗೊತ್ತಾಗ್ತದೆ. ಅದೇ ರೀತಿಯಾಗಿ ನಾವು ಕೂಡ ಏನು ಮಾಡಬೇಕು? ಭಗವಂತನ ಗುಣಗಳು ನಮಗೆ ಕಾಣದಿದ್ರೂ ಕೂಡ ಅದನ್ನು ಅನುಭವಿಸಬೇಕು. ನಾವು ನಾವು ಭಗವಂತನ ಹೆಚ್ಚು ಭಕ್ತಿಯನ್ನು ಮಾಡೋದ್ರಿಂದ ಆ ಒಂದು ಗುಣಗಳು ನಮಗೂ ಕೂಡ ಪ್ರಾಪ್ತಿ ಆಗಲಿ ಅಂತಕ್ಕಂತಹ ಭಾವನೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಹಾಗೆ ಈ ಒಂದು ಜಿನ ಚೈತ್ಯ ಇರ್ಬೋದು, ಚೈತ್ಯಾಲಯಗಳಿರ್ಬೋದು, ಇವೆಲ್ಲವೂ ಕೂಡ ಯಾಕಾಗಿರುವಂಥದ್ದು? ನಮ್ಮ ಆತ್ಮಶುದ್ಧಿ, ಆತ್ಮ ವಿಶುದ್ಧಿಗೋಸ್ಕರ ಈ ಮಂದಿರ ಅಥವಾ ಮೂರ್ತಿಗಳು ಇರ್ತಕ್ಕಂಥದ್ದು. ಈ ಮೂರ್ತಿಗಳು ಅಥವಾ ಮಂದಿರಗಳು ಏನು ಅಂತಂದರೆ, ನಮ್ಮ ಮೋಕ್ಷ ಮಾರ್ಗದಲ್ಲಿ ಹೋಗಬೇಕಾದ್ರೆ ಈಗ ನಾವು ಹೇಗೆ ಒಂದು ದೋಣಿಯಿಂದ ಒಂದು ದಡವನ್ನು ಅಥವಾ ಒಂದು ಕೆರೆಯನ್ನು ದಾಟಬೇಕಾದ್ರೆ ಹೇಗೆ ನಾವು ಒಂದು ದೋಣಿಯನ್ನು ಉಪಯೋಗಿಸ್ಕೊಂಡು ಹೋಗ್ತೀವೋ, ಹಾಗೆ ಆ ದಡ ಬಂದ ತಕ್ಷಣ ನಾವು ಹೇಗೆ ದೋಣಿಯನ್ನು ಬಿಡ್ತೀವೋ ಅದೇ ರೀತಿಯಾಗಿ ಈ ಮಂದಿರ ಮೂರ್ತಿಗಳು ಕೂಡ ಹಾಗೆ ನಮ್ಮ ಆತ್ಮ ಶುದ್ಧಿ ಆಗುವವರೆಗೂ ಕೂಡ ನಾವು ಈ ಮಂದಿರಗಳಿಗೆ ಹೋಗುವಂಥದ್ದು, ಹಾಗೆ ಭಗವಂತನ ಸ್ತುತಿಯನ್ನು ಮಾಡ್ತಕ್ಕಂಥದ್ದು, ಭಕ್ತಿಯನ್ನು ಮಾಡ್ತಕ್ಕಂಥದ್ದು ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರಬೇಕು. ಹಾಗಾಗಿ ಪ್ರತಿದಿನ ನೀವೆಲ್ಲರೂ ಶ್ರಾವಕರು ಆ ಬಸದಿಗೆ ಬರುವಂಥದ್ದು, ಹಾಗೆ ತ್ಯಾಗಿಗಳಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು, ಹಾಗೆ ಸ್ವಾಧ್ಯಾಯವನ್ನು ಮಾಡ್ತಕ್ಕಂಥದ್ದು, ಈ ಎಲ್ಲ ಒಂದು ಶ್ರಾವಕರ ಕರ್ತವ್ಯವನ್ನು ನೀವೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಪಾಲನೆ ಮಾಡ್ತಾ ಇರಿ ಅಂತೇಳಿ ಹೇಳ್ತಾ, ಹಾಗೆ ನೀವೆಲ್ಲರೂ ಭವ್ಯ ಜೀವಿಗಳು. ಇಷ್ಟು ಸಣ್ಣ ಸಮಾಜ ಇದ್ರೂ ಕೂಡ ಇಂತಹ ಒಂದು ಭವ್ಯ ಸುಂದರ ಪಂಚಕಲ್ಯಾಣವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ. ಹಾಗೆ ಈ ಒಂದು ಶಿವಮೊಗ್ಗದ ಈ ಜಿನಮಂದಿರಕ್ಕೆ ನಾವು ಹೊಸಬ್ರಲ್ಲ, ಈ ದಿನ ಪಟ್ಟಾಭಿಷೇಕ ಆಗಿ ಪ್ರಥಮ ಬಾರಿಗೆ ಬಂದಿರ್ಬೋದು. ಆದರೆ ಸುಮಾರು ಒಂದು ಮೂರು ವರ್ಷಗಳ ಹಿಂದೆ, ಮೂರು ನಾಲ್ಕು ವರ್ಷಗಳ ಹಿಂದೆ ನಮ್ಮ ಪೂರ್ವಾಶ್ರಮದಲ್ಲಿ ನಾವು ಡಿಗ್ರಿ ಫೈನಲ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಎನ್ ಸಿ ಸಿಯಲ್ಲಿ ನಮ್ಮ ಕಾಲೇಜಿಗೆ ನಾವು ಸೀನಿಯರ್ ಆಗಿದ್ವಿ. ಸಾಗರದ ಎನ್ ಸಿ ಸಿ ಬೆಟಾಲಿಯನ್ನಿಗೆ ನಾವು ನಮ್ಮ ಕಾಲೇಜಿಗೆ ಸೀನಿಯರ್ ಆಗಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಆ ಒಂದು ಬ್ರಿಡ್ಜಿನ ಪಕ್ಕದಲ್ಲಿ ಟ್ವೆಂಟಿ ಕರ್ನಾಟಕ ಬೆಟಾಲಿಯನ್ ಅಂತಿದೆ, ನೋಡಿದ್ದೀರಾ?
ಟ್ವೆಂಟಿ ಕರ್ನಾಟಕ ಬೆಟಾಲಿಯನ್ ಅಂಥೇಳಿ N C C army camp ಇದೆ ಅಲ್ಲಿ. ಅಲ್ಲಿ ಮೂರು ತಿಂಗಳ ಕಾಲ, ಮೂರು ತಿಂಗಳು ನಮಗೆ ಅಲ್ಲಿ ಕ್ಯಾಂಪ್ ಇತ್ತು. ಆ ಸಂದರ್ಭದಲ್ಲಿ ನಾವು ಇದೇ ಬಸದಿಯ ಹಿಂಬದಿಯ ಒಂದು ರೂಮ್ನಲ್ಲಿ ಇಲ್ಲೇ ಒಂದು ತಿಂಗಳಿದ್ದು, ಒಂದು ತಿಂಗಳಿದ್ದಾಗ ಪ್ರತಿದಿನ ಆ ಭಗವಂತರ ಒಂದು ಆದಿನಾಥ ತೀರ್ಥಂಕರರ ಪ್ರತಿದಿನ ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿ ನಾವು ಆ ಕ್ಯಾಂಪಿಗೆ ಹೋಗಿ ಬರ್ತಾ ಇದ್ವಿ. ಹಾಗೆ ಇಲ್ಲಿಂದ ಕಾರಣಾಂತರದಿಂದ ಬಹಳ ದೂರ ಆಗ್ತದೆ ಅಂಥೇಳಿ ನಾವಲ್ಲೇ ನಮ್ಮ ಸ್ನೇಹಿತರ ಒಂದು ಕೊಠಡಿಯಲ್ಲಿ ಇನ್ನು ಎರಡು ತಿಂಗಳಿದ್ವಿ. ಒಟ್ಟು ನಾವು ಮೂರು ತಿಂಗಳು ಇದೇ ಶಿವಮೊಗ್ಗದಲ್ಲಿ ನಾವಿದ್ವಿ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷ ಏನು ಅಂತಂದರೆ, ನಮ್ಮ ಪೂರ್ವಾಶ್ರಮದಲ್ಲಿ ನಮ್ಮ ಪೂರ್ವಾಶ್ರಮದಲ್ಲಿ ಯಾವಾಗ ನಾವು ಆಗಮ ಆಗಿದ್ವಿ ಆ ಸಂದರ್ಭದಲ್ಲಿ ಇದೇ ಶಿವಮೊಗ್ಗದಲ್ಲೇ ನಾವು ಪ್ರಪ್ರಥಮವಾಗಿ ಬೈಕನ್ನು ಓಡ್ಸೋಕ್ಕೆ ಕಲ್ತಿದ್ದು. ಆ ನಮಗೆ ಬೈಕ್ ಓಡ್ಸೋಕ್ಕೆ ಬರ್ತಿರ್ಲಿಲ್ಲ, ಬರೀ ಸ್ಕೂಟಿ ಓಡಿಸ್ತಾ ಇದ್ವಿ. ಆ ಸಂದರ್ಭದಲ್ಲಿ ಇದೇ ಆ ಕ್ಯಾಂಪಿಗೆ ಬಂದಂಥ ಸಂದರ್ಭದಲ್ಲಿ ಬೈಕ್ ಓಡ್ಸೋಕ್ಕೆ ಕಲ್ತಿದ್ದೆ ನಾವು ಈಗ ಈ ಶಿವಮೊಗ್ಗದಲ್ಲಿ. ಹಾಗಾಗಿ ಅದೊಂದು ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೆ ನೆನಪಿನಲ್ಲಿ ಉಳ್ ಉಳಿತದೆ. ಹಾಗೆ ಆ ಬೈಕು ಕೂಡ ನಮ್ಮ ಶಿವಮೊಗ್ಗದ ರತ್ನ ರತ್ನಕುಮಾರ್ ಅವರ ಒಂದು ಬೈಕ್ ಆಗಿರ್ತದೆ. ಹಾಗೆ ಈ ಎಲ್ಲ ನೆನಪುಗಳು ಈ ಒಂದು ಶಿವಮೊಗ್ಗ ಜಿಲ್ಲೆ ಅಥವಾ ಈ ಶಿವಮೊಗ್ಗ ನಗರ ಹಾಗೆ ಈ ಆದಿನಾಥರ ಜಿನ ಮಂದಿರದ ನೆನಪುಗಳು ಬಹಳ ಹಳೇದಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ಜಿನ ಮಂದಿರಕ್ಕೆ ಮತ್ತೊಮ್ಮೆ ಪಟ್ಟಾಭಿಷೇಕವಾದ ನಂತರ ಬಂದಿರತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ಹಾಗೆ ತಾವೆಲ್ಲರೂ ಕೂಡ ಆ ಗುರುಪೀಠದ ಮೇಲೆ ಭಕ್ತಿ, ಗೌರವ, ಶ್ರದ್ಧೆಯನ್ನು ಇಟ್ಟುಕೊಂಡು ನಮ್ಮನ್ನು ಆಗಮಿಸಿ ಗೌರವಿಸಿ ಸತ್ಕರಿಸಿ ಗೌರವಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಮುಂದಿನ ಜೀವನ ಮಂಗಲಮಯವಾಗಿರಲಿ, ಸುಖಮಯವಾಗಿರಲಿ, ಸಂತೋಷಮಯ, ಧರ್ಮಮಯ, ಮೋಕ್ಷಮಯವಾಗಿರಲಿ ಅಂಥೇಳಿ ಮಂಗಳ ಆಶೀರ್ವಾದವನ್ನು ದಯಪಾಲಿಸ್ತಾ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀವಿ. ಓಂ ನಮಃ.
ಜಬಲೋ ಸ್ವಸ್ತಿ ಶ್ರೀ ಚಾ.